ಎಲ್ಲರಿಗೂ ನಮಸ್ಕಾರ. ಎಲ್ಲರಲ್ಲೂ ಒಂದು ಚಿಕ್ಕ ಮನವಿ. ಇನ್ನು ಮುಂದೆ ನೀವು ಹಾಲಿನ ಪ್ಯಾಕೆಟು ಅಥವಾ ಮೊಸರಿನ ಪ್ಯಾಕೆಟು ಯಾವುದೇ ಪ್ಲಾಸ್ಟಿಕ್ ರ್ಯಾಪರ್ನ ನೀವು ಕಟ್ ಮಾಡಬೇಕಾದ್ರೆ ಈ ರೀತಿ ಕಟ್ ಮಾಡಿ. ಈ ತುದಿನ ಕಟ್ ಮಾಡ್ತಾ ಇರ್ತಾರೆ ತುಂಬ ಜನ, ಕೆಲವರು ಬಾಯಲ್ಲೆಲ್ಲ ಕಟ್ ಮಾಡ್ತಿರ್ತಾರೆ. ಹಾಗೆಲ್ಲ ಮಾಡಬೇಡಿ, ಹೀಗೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಈ ರೀತಿ ನೋಡಿ, ಹಾರಿಜಾಂಟಲಾಗಿ ಕಟ್ ಮಾಡಬೇಕು. ಈ ಈ ಚಿಕ್ಕ ಪೀಸು ಇದಕ್ಕೆ ಅಂಟ್ಕೊಂಡಿರ್ಬೇಕು. ನೋಡಿ ಈ ರೀತಿ. ಹಾಲಿಂದು ಅಷ್ಟೇ ನೋಡಿ ಈ ರೀತಿ. ಏನಕ್ಕೆ ಅಂದರೆ ಒಂದು ದಿನಕ್ಕೆ ಈ ರೀತಿ ನಂದಿನಿ ಪ್ಯಾಕೆಟು ಎಷ್ಟು ಬರುತ್ತೆ ಗೊತ್ತಾ ನಿಮಗೆ? ಮಿನಿಮಮ್ ಐವತ್ತು ಲಕ್ಷ ಪ್ಯಾಕೆಟ್ಸ್. ಇನ್ನು ಮೊಸರು ಕಡಿಮೆ ಅಂತಂದರೂ ಹತ್ತು ಲಕ್ಷ ಪ್ಯಾಕೆಟ್ಸ್ ಆಗುತ್ತೆ. ಸೊ ಟೋಟಲ್ ಆಗಿ ಒಂದು ಅರವತ್ತು ಲಕ್ಷ ಪ್ಯಾಕೆಟ್ಸ್ ಈ ರೀತಿ ಪ್ಯಾಕೆಟ್ಸ್. ಆ ಎಲ್ಲ ಪ್ಯಾಕೆಟ್ಸ್ನು ನೀವು ಈ ರೀತಿ ಕಟ್ ಮಾಡಿದ್ರೆ ಅರವತ್ತು ಲಕ್ಷ ಪ್ಲಾಸ್ಟಿಕ್ ಪೀಸಸ್ ನಮ್ಮ ಭೂಮಿಲಿ ಸೇರುತ್ತೆ ಒಂದು ದಿನಕ್ಕೆ, ಒಂದು ವಾರಕ್ಕೆ, ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ. ಎಷ್ಟು ಕೋಟಿ ಈ ಸಣ್ಣ ಪೀಸಸ್ಸು ಅಂದರೆ ಪ್ಲಾಸ್ಟಿಕ್ ಪೀಸಸ್ಸು ನಮ್ಮ ಭೂಮಿ ಸೇರ್ತಾ ಇದೆ, ಒಂದ್ಸಲ ಯೋಚನೆ ಮಾಡಿ. ದಯವಿಟ್ಟು ಇನ್ನು ಮುಂದೆ ಹಾಲಿನ ಪ್ಯಾಕೆಟು, ಮೊಸರಿನ ಪ್ಯಾಕೆಟು, ನೀವು ಸೂಪರ್ ಮಾರ್ಕೆಟಿಂದ ತರುವಂಥ ಯಾವುದೇ ಪ್ಲಾಸ್ಟಿಕ್ ಪ್ಯಾಕೆಟ್ಸನ್ನು ಈ ರೀತಿ ಕಟ್ ಮಾಡಿ ಪ್ಲೀಸ್. ಫುಲ್ ಕಟ್ ಮಾಡಬೇಡಿ. ಆ ಚಿಕ್ಕ ಪೀಸಸ್ನ ಯಾರೂ ಸಗ್ರಿಗೇಟ್ ಮಾಡಲ್ಲ, ಯಾರೂ ಕಲೆಕ್ಟ್ ಮಾಡಲ್ಲ. ಇನ್ನು ಐನೂರು ವರ್ಷದವರೆಗೂ ನಮ್ಮ ಭೂಮಿಲೇ ಬಿದ್ದಿರುತ್ತೆ, ನಮ್ಮ ಪರಿಸರಕ್ಕೆ ಹಾನಿ ಮಾಡುತ್ತೆ. ಈ ಚಿಕ್ಕ ಬದಲಾವಣೆಯಿಂದ ಒಂದು ಪರ್ಸೆಂಟ್ ಆದರೂ ಪರಿಸರ ಮಾಲಿನ್ಯನ ತಡಿಬೋದು. ಮಾಡ್ತೀರಾ ಅಲ್ವಾ? ಪ್ಲೀಸ್.